ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದ್ರೆ? ನಾನು ಕೂಡ ಸೂಪರ್ ಆಗಿದ್ದೀನಿ. ಈ ಶ್ರಾವಣ ಮಾಸದಲ್ಲಿ ನಾವು ಪ್ರಸಾದಕ್ಕೋಸ್ಕರ ಅಂತೂ ಬೇಕೇ ಬೇಕು. ಯಾವುದಾದ್ರೂ ರೆಸಿಪಿನ ಈಸಿಯಾಗಿ ಮಾಡಬೇಕಪ್ಪ ಅಂತಂದಾಗ ಈ ಹೆಸರುಬೇಳೆ ಪಾಯಸವನ್ನು ಮಾಡ್ಬೋದು ರೀ. ಇವತ್ತು ಹೆಸರುಬೇಳೆ ಪಾಯಸನ ಮಾಡಿ ಈಸಿಯಾಗಿ ಪಟಾಪಟ್ ಅಂತ ಮಾಡ್ಬೋದು ರೀ. ಇದು ಯಾವುದೇ ರೀತಿಯಾದಂಥ ಕೈ ಹಿಡಿಯೋದಿಲ್ಲ, ಬೇಗನೆ ಮಾಡಿ ಮುಗಿಸ್ಕೋಬೋದು ರೀ. ಅಷ್ಟೊಂದು ಈಸಿಕರವಾಗಿರುವಂಥ ರೆಸಿಪಿ ಅಂತ ಹೇಳ್ಬೋದು. ಬರ್ರಿ ಇವತ್ತು ಅದನ್ನು ಮಾಡೋದನ್ನು ನೋಡೋಣ ರೀ. ಒಂದು ದೊಡ್ಡ ಕಪ್ಪಾಗುವಷ್ಟು ಹೆಸರುಬೇಳೆ ತೊಗೊಂಡೇನಿ ರೀ. ಇದನ್ನು ಒಂದು ಒಣ ಬಟ್ಟೆಲೆ ನಾನು ಒರೆಸ್ಕಾಟ ಇಟ್ಕೊಂಡಿದ್ದೀನಿ ರೀ ಕ್ಲೀನಾಗಿ. ಗ್ಯಾಸ್ ಮೇಲೆ ಒಂದು ತವ ಬಾಣಲಿ ಇಟ್ಕೊಂಡಿನಿ. ಆ ಬಾಣಲಿಗೆ ಒಂದು ಕಪ್ಪ ಹೆಸರು ಬೇಳೆನ ಹಾಕ್ಕೊಂಡೀನಿ. ಒಂದು ಅರ್ಧ ಚಮಚ ಆಗೋಷ್ಟು ತುಪ್ಪ ಹಾಕ್ಕೊಂಡೀನಿ ರೀ. ತುಪ್ಪ ಹಾಕೋದ್ರಿಂದ ಪರಿಮಳ ಸೂಪರಾಗಿ ಬರ್ತೈತೆ ರೀ. ಹಾಗಾಗಿ ಹಾಕಿ ಇದನ್ನು ಚಲೋ ತೆಂಗೆ ಸ್ವಲ್ಪ ಕೆಂಪು ಆಗ್ಬೇಕು ರೀ. ಅಲ್ಲಿ ಮಟನು ಇದನ್ನು ಹುರ್ಕೋಬೇಕಾಗತ್ತೆ ರೀ. ಇದು ರೆಡಿ ಆಗೈತೆ ರೀ. ಇದು ಆರಿದ ಮೇಲೆ ಕುಕ್ಕರ್ಗೆ ಇದನ್ನು ಹಾಕಿ ಕುಕ್ಕರ್ಗೆ ಹುರಿದು ಇಟ್ಕೊಂಡ್ರಂಥ ಹೆಸರುಬೇಳೆ ಹಾಕೀನಿ ರೀ. ನಾವು ಯಾವ ಕಪ್ಪಿಲೆ ಹೆಸರುಬೇಳೆ ತೊಗೊಂಡಿದ್ವಲ್ಲ ರೀ, ಅದ ಕಪ್ಪಿಲೆನ 2 ಕಪ್ ಆಗುವಷ್ಟು ನೀರು ಹಾಕೋಬೇಕ್ರಿ. ಅಂದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಫುಲ್ ಗಟ್ಟಿ ಆಗೋದಿಲ್ಲ, ಫುಲ್ ಅಳುಕು ಆಗೋದಿಲ್ಲ, ಒಂದೇ ಲೆವೆಲ್ ಒಳಗೆ ಬರ್ತೈತೆ ರೀ. ಈಗ ಇದನ್ನು ಒಂದು ಹೆಸರುಬೇಳೆ ಅಲ್ರಿ, ಭಾಳ ತನ ಏನು ಕುದಿಸೋದು ಬೇಡ, 2 ಸೀಟಿ ಒಳಗನ ಅದು ಪರ್ಫೆಕ್ಟಾಗಿ ಕುದ್ದಿರುತ್ತೆ ರೀ. ಇಲ್ಲಿ ಒಂದು ಬೋಗಣಿ ತೊಗೊಂಡಿನಿ. ಆ ಬೋಗಣಿಗೆ 1 ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ನಲ್ರಿ, ಅದ ಕಪ್ಪಿಲೆನ 1 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿನಿ. ಆ ಬೆಲ್ಲಕ್ಕೂ ಕೂಡ ಅದ ಕಪ್ಪಿಲೆನ 2 ಕಪ್ ಆಗೋಷ್ಟು ನೀರು ಹಾಕೋಬೇಕ್ರಿ. ಅಂದ್ರಾಗ ಅಳತಿ ಪರ್ಫೆಕ್ಟಾಗಿ ಬರ್ತೈತ್ರಿ. ಸ್ವಲ್ಪ ನೆಗಡಿ ಆಗಿ ಧ್ವನಿ ಚೇಂಜ್ ಆಗೈತ್ರಿ, ಮಾತಾಡೋಕ್ಕೆ ಸರಿತಂಗೆ ಬರ್ತಿಲ್ಲ. ಇದು ನೀರು ಹಾಕೊಂಡಿನಿ. ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಅದನ್ನು ಸ್ವಲ್ಪ ಕಾಸ್ಕೋಬೇಕ್ರಿ. ಯಾಕಂದ್ರೆ ಕಸರು ಕಡ್ಡಿ ಇರ್ತಾವಲ್ರಿ ಬೆಲ್ಲದೊಳಗೆ, ಅದಕ್ಕೆ ಇದು ಬ್ಯಾಳಿ ಚಲೋ ತೆಂಗೆ ಕುದ್ದೈತ್ರಿ ನೋಡಿರಿ. ಅದು ಪರ್ಫೆಕ್ಟ್ ಆಗೈತ್ರಿ ನಾವು ಹಾಕಿದ ನೀರು. ಇದು ಮೆತ್ತ ಕುದ್ದೈತಿ. ಒಂದು 2 ಸತ ಚಮಚಲೆ ಮುಗುಚ್ಕೊಂಬಿಡ್ಬೇಕ್ರಿ, ಭಾಳ ಮುಗುಚ್ಕೊಳ್ಳೋ ಬ್ಯಾಡದ್ರಿ. ಈಗ ಬೆಲ್ಲ ಕಾಸಾಕಿಟ್ಟೀನಿ. ಅದು ಬೆಲ್ಲದ ನೀರು, ಬೆಲ್ಲ ಕರಗಿ ನೀರು ಇದು ಆಗೋ ಮಟನು. ಈಗ ಇದು ರೆಡಿ ಆಗೈತ್ರಿ. ಬೆಲ್ಲದ ನೀರನ್ನು ಇದಕ್ಕೆ ಸೋಸ್ಕೋತೀನಿ ರೀ. ಅಂದರೆ ಕಸ ಕಡ್ಡಿ ಏನೋ ಧೂಳು ಇದ್ರೂ ಕೂಡ ಅದು ಕ್ಲೀನಾಗಿ ಇದಾಗಿಬಿಡ್ತೈತ್ರಿ. ಇದನ್ನು ಕರೆಕ್ಟಂಗೆ ಅದಕ್ಕೆ ಸ್ವಲ್ಪ ಗಂಟು ಗಂಟಾಗಿರುತ್ತಲ್ಲ ರೀ, ಅದನ್ನು ಕರೆಕ್ಟಾಗಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಬೆಲ್ಲನ ಮತ್ತು ಬ್ಯಾಳೆ ಕುದಿಸಿಟ್ಕೊಂಡಿರುವಂಥ ಹೆಸರು ಬೇಳೆನ. ಈಗ ಇದು ಚಲೋ ತೆಂಗ ಮಿಕ್ಸ್ ಆಗೈತ್ರಿ. ಇದನ್ನು ಪರ್ಫೆಕ್ಟಾಗಿ ಕೂಡೈತಿ, ಬೆಲ್ಲ ಮತ್ತು ಬ್ಯಾಳೆ ನೀಟಾಗಿ ಕೂಡೈತ್ರಿ. ಗ್ಯಾಸಿನ ಮೇಲೆ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿಟ್ಕೊಂಡು ಗೋಡಂಬಿನ ಹುರಿದಿಟ್ಕೊತೀನಿ ರೀ. ಗೋಡಂಬಿನ ಸ್ವಲ್ಪ ತುಪ್ಪದಾಗ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋತೀನಿ. ಆ ಕುಕ್ಕರನ್ನು ಬೆಲ್ಲ ಮಿಕ್ಸ್ ಮಾಡಿದ ಮೇಲೆ ವಾಪಸ್ಸು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ರೀ. ಇದು ಪಳಪಳ ಅಂತ ಕುದಿಬೇಕು. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿದಿಟ್ಟಿರುವಂಥ ಕೊಬ್ಬರಿನ ಹಾಕ್ಕೊಂಡೀನಿ ರೀ. ಗೋಡಂಬಿ ಬಾದಾಮಿ ಹಾಕ್ಕೊಂಡೀನಿ ರೀ.
ಗೋಡಂಬಿ, ಏಲಕ್ಕಿ ಪುಡಿ ಇದು ಹಾಕೋ ಮುಂದೆ ಏಲಕ್ಕಿ ಪುಡಿ ಸ್ವಲ್ಪ ಸ್ಕಿಪ್ ಆಗೈತೆ ರೀ. ಏಲಕ್ಕಿ ಪುಡಿ ಮತ್ತು ಗಸಗಸೆನ ಒಂದು 2 ನಿಮಿಷ ಅಥವಾ 1 ನಿಮಿಷ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕೋಬೇಕಾಗತ್ತೆ ರೀ. ಗಸಗಸೆನ ಹಾಕೊಂಡೇನಿ ರೀ. ಈಗ ಇದನ್ನು ನೀಟಾಗಿ ಅದ್ರ ಜೋಡಿ ಮಿಕ್ಸ್ ಮಾಡೋಣ ರೀ. ನೋಡಿರಿ, ಇದು ಪರ್ಫೆಕ್ಟಾಗಿ ಬಂದೈತೆ ರೀ. ಭಾಳ ಗಟ್ಟಿ ಇಲ್ಲ, ಅಳಕೂ ಇಲ್ಲ. ಪಟಾಪಟ್ ಅಂತ ಮಾಡ್ಬೋದು ರೀ ಹೆಸರುಬೇಳೆ ಪಾಯಸನ. ಮನೆಗೆ ಯಾರು ಅರ್ಜೆಂಟ್ ಮಂದಿ ಬಂದಾಗ ಏನಾದರೂ ಸ್ವೀಟ್ ಮಾಡಬೇಕಪ್ಪ ಅಂತಂದಾಗೂ ಕೂಡ ಮಾಡ್ಬೋದು. ಈ ಶ್ರಾವಣ ಮಾಸದಾಗಂತೂ ಜಾಸ್ತಿ ಹಬ್ಬಗಳು ಬರ್ತಾವೆ, ಆವಾಗ ಈ ರೀತಿಯಾದಂಥ ಪ್ರಸಾದವನ್ನು ಬೇಗವಾಗಿ ನಾವು ರೆಡಿ ಮಾಡ್ಕೋಬಹುದು ರೀ. ಪ್ರಸಾದಕ್ಕೂ ಆಗುತ್ತಾ ಇತ್ತು, ನಮ್ಮ ಮನೆಗೆ ಯಾರ ಮಂದಿ ಬಂದಾಗೂ ಬೇಗನ ಇದನ್ನ ರೆಡಿ ಮಾಡ್ಕೋಬೋದು ಅಂತೇಳಿ ಹೋದ್ರಿ. ಹೆಸರುಬೇಳೆ ಪಾಯಸ ಪಟಾಪಟ್ ಅಂತ ಮಾಡುವಂಥ ಹೆಸರುಬೇಳೆ ಪಾಯಸ ರೆಡಿ ಆಗೈತಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಅಂತ ಹೇಳ್ತೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ. ಈಗ ಇದು ರೆಡಿ ಆಗೈತಿ. ಒಂದು ಸರ್ವಿಂಗ್ ಬೌಲ್ಗೆ ನಾನು ಹಾಕ್ತಾಯಿದ್ದೀನಿ ರೀ. ತುಂಬಾ ಇಷ್ಟಪಟ್ಟು ತಿಂತಾರೆ ಮನೆಯೊಳಗೆ ಮಕ್ಕಳಾಗಿರ್ಬೋದು, ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. ಇದು ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುವಂಥ ಒಂದು ರೆಸಿಪಿ. ಈ ರೆಸಿಪಿನ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂಥೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಪರ್ಫೆಕ್ಟಾಗಿ ಬಂದಿತ್ತು ರೀ ಇವತ್ತಿನ ರೆಸಿಪಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡೀನಿ. ಮತ್ತು ಹೊಸ ಹೊಸ ವಿಡಿಯೋ ಮೂಲಕ ಬರ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನಮಸ್ಕಾರ ರೀ.